ಕೆ.ಆರ್.ಪುರ ಸಂತೆಯಲ್ಲಿ ಗುತ್ತಿಗೆದಾರರ ಸುಂಕ ವಸೂಲಿಗೆ ಎಲೆ ಶ್ರೀನಿವಾಸ್ ಅಡ್ಡಿ. ಕಳೆದ ಒಂದೂವರೆ ದಶಕದಿಂದ ಸಂತೆ ಆಡಳಿತವನ್ನ ತನ್ನ ಕೈಯಲ್ಲಿಟ್ಟುಕೊಂಡಿದ್ದ ಶ್ರೀನಿವಾಸ್ ಇದೀಗ ಅವರದೇ ಕರಡಿಯಲ್ಲಿ ಬೆಳೆದ ಅಂಜನ್ ಮೂರ್ತಿಗೆ ಟೆಂಡರ್ ಸಿಕ್ಕಿರುವುದಕ್ಕೆ ಪರೋಕ್ಷವಾಗಿ ವಿರೋಧ. ವಿನಾಕಾರಣ ತಮ್ಮ ಬಗ್ಗೆ ಅಪಪ್ರಚಾರ ಮಾಡುತ್ತಿದ್ದಾರೆಂದ ಗುತ್ತಿಗೆದಾರ ಅಂಜನ್ ಮೂರ್ತಿ. ಈ ಹಿಂದೆ ಬಿಬಿಎಂಪಿ ಅಧಿಕಾರಿಗಳು ಕರೆದಿದ್ದ ಟೆಂಡರ್ ಪಡೆದು ನ್ಯಾಯಯುತವಾಗಿ ಸುಂಕ ವಸೂಲಿ ಮಾಡುತ್ತಿರುವ ಗುತ್ತಿಗೆದಾರರು ದಾಖಲಾತಿಗಳ ಪ್ರಕಾರ ಒಂದು ಎಕರೆ ಹತ್ತು ಗುಂಟೆ ಸಂತೆ ಸ್ಥಳದಲ್ಲಿ ಸುಂಕ ವಸೂಲಿ ಮಾಡುವಂತೆ ಶ್ರೀನಿವಾಸ್ ಒತ್ತಾಯ. ಈ ಹಿಂದೆ ಎಲೆ ಶ್ರೀನಿವಾಸ್ ತಂಡದವರು ಸುಂಕ ವಸೂಲಿ ಮಾಡುತ್ತಿದ್ದಂತೆ ಬಸ್ ನಿಲ್ದಾಣದ ಶೆಡ್ ರಸ್ತೆ ಬದಿಗಳಲ್ಲಿ ಸುಂಕ ವಸೂಲಿಗೆ ಮಾಡಬಾರದೆಂದು ಕ್ಯಾತೆ ತೆಗೆಯುತ್ತಿರುವ ಎಲೆ ಶ್ರೀನಿವಾಸ್. ಎಲೆ ಶ್ರೀನಿವಾಸ್ ಆ್ಯಂಡ್ ಟೀಮ್ ಈ ಹಿಂದೆ ಸುಂಕ ವಸೂಲಿ ಮಾಡುತ್ತಿರುವ ವಿಡಿಯೋ ಸಮೇತ ಬಹಿರಂಗಪಡಿಸಿರುವ ಅಂಜನ್ ಮೂರ್ತಿ ಈ ಬಗ್ಗೆ ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ದೂರು ದಾಖಲಿಸಿರುವ ಗುತ್ತಿಗೆದಾರ ಅಂಜನ್ ಮೂರ್ತಿ.
ಇದಕ್ಕೆ ಮುಂಚೆ ಬಂದ್ಬಿಟ್ಟು ಸಂತೆ ಅರ್ಧ ಕಿಲೋಮೀಟರ್ವರೆಗೂ ಇತ್ತು ಅಂತ ಹೇಳಿದ್ರು.
ಹೌದಾ?
ಹೌದು, ಅರ್ಧ ಕಿಲೋಮೀಟರ್ವರೆಗೂ ಇತ್ತು ಅಂತ ಹೇಳಿದ್ರು. ತಾವು ಕಂಪ್ಲೇಂಟ್ ಕೊಟ್ಟಿದ್ರಿ, ನೀವು ಕಂಪ್ಲೇಂಟ್ ಕೊಟ್ಟಿದ್ರಿ.
ಕರೆಕ್ಟ್.
ಓಹೋ, ಐದೈದು ಲಕ್ಷ ಆಗಿದೆ ಕಲೆಕ್ಷನ್. ದೌರ್ಜನ್ಯ ಮಾಡ್ತಾವ್ರಪ್ಪ.
ಮಾಧ್ಯಮ ಮಿತ್ರರಿಗೆ, ನಾನಿಲ್ಲೇ ಕೆ ಆರ್ ಪುರಂ ನಿವಾಸಿ, ಸ್ಥಳೀಯ ನಿವಾಸಿ. ನಾನು ಇದೇ ವಿಷಯ ಕಂಡು ಕಂಡು ನೋಡಿ ಕೇಳಿ ಇದು ತುಂಬ ಬಗೆಹರಿಯೋದು ಸಮಸ್ಯೆ ಅಂತೇಳಿ ನಾನೇ ಇದ್ರ ದಾಖಲೆಗಳನ್ನು ತೊಗೊಂಡಿದ್ದೀನಿ. ನೋಡಿ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಿ ಡಿ ಎಗೆ ಹಸ್ತಾಂತರ ಮಾಡಿರ್ತಾರೆ ಎರಡು ಎಕರೆ ಮೂವತ್ತು ಗುಂಟೆನ. ಅವತ್ತಿಂದ ಉಳಿಕೆ ಬಿ ಡಿ ಎಲ್ಲಿ ಇರೋದು, ಬಿ ಬಿ ಎಂ ಪಿಯಲ್ಲಿ ಇರೋದು ಒಂದು ಎಕರೆ ಹದಿನಾಲ್ಕು ಗುಂಟೆನೆ, ಒಂದು ಎಕರೆ ಹದಿನಾಲ್ಕು ಗುಂಟೆನೆ. ಅದಕ್ಕೆ ಟೆಂಡರ್ ಮಾಡ್ಕೊಂಡು ಬಂದಿದ್ದಾರೆ ಈ ಹಿಂದೆ ನಾನು. ಸೊ ಅವ್ರಿಗೆ ಉಲ್ಲೇಖ ಮಾಡಿಲ್ಲ ಎಲ್ಲೂ. ಈ ಹಿಂದೆ ಟೆಂಡರ್ ತಗೊಂಡಿರೋರಿಗೆ ಒಂದು ಎಕರೆ ಹದಿನಾಲ್ಕು ಗುಂಟೆನೇ ನಿಮಗೂ ಬರುತ್ತೆ, ವ್ಯಾಪ್ತಿನ ಇಷ್ಟೇ ಬರೋದು ಅಂತೇಳಿ ಎಲ್ಲೂ ಉಲ್ಲೇಖ ಮಾಡಿಲ್ಲ. ಆದರೆ ಅಂಜನ್ಮೂರ್ತಿಯವ್ರು ತಗೊಂಡಾಗ ಉಲ್ಲೇಖ ಮಾಡಿ ಉದ್ದೇಶಪೂರ್ವಕವಾಗಿ ಉಲ್ಲೇಖ ಮಾಡ್ತಾರೆ, ಒಂದು ಎಕರೆ ಹದಿನಾಲ್ಕು ಗುಂಟೆನೇ ನಿಮ್ಗೆ ಬರೋದು ಅಂತೇಳಿ. ಈ ಅಧಿಕಾರಿಗಳು ಅದ್ರ ಜೊತೆಗೆ ಈ ಎಲೆ ಶ್ರೀನಿವಾಸ್ ಇವ್ರ ಸಂಗಡಿಗರೆಲ್ಲ ಸೇರಿಕೊಂಡು ಶಾಮೀಲಾಗಿ ಅಂಜನ್ಮೂರ್ತಿನ ನಷ್ಟ ಉಂಟು ಮಾಡಬೇಕು ಅನ್ನೋ ಉದ್ದೇಶಪೂರ್ವಕವಾಗಿ ಇದನ್ನು ಒಂದು ಎಕರೆ ಹದಿನಾಲ್ಕು ಗುಂಟೆ ಅಂತ ಉಲ್ಲೇಖ ಮಾಡಿಸಿದ್ದಾರೆ ಇದರಲ್ಲಿ. ಸೊ ಇದಾದಮೇಲೆ ಇದರ ಇವ್ರ ಹತ್ರ ಇದ್ದೇ ಇದ್ದಿಲ್ಲ ಈ ಜಾಗನ. ಮತ್ತೆ ಇನ್ನೊಂದು ಟೆಂಡರು ಇನ್ನೊಂದು ಟೆಂಡರ್ ಮಾಡ್ತೀರಿ ಅಂತ ಕೂತಿದ್ದಾರೆ. ಅದಾದಮೇಲೆ ಟೆಂಡರ್ ಕೊಟ್ಟು ಅಕ್ಟೋಬರ್ ನಾಲ್ಕನೇ ತಾರೀಕು ಎರಡು ಸಾವಿರದ ಇಪ್ಪತ್ನಾಲ್ಕಲ್ಲಿ ಟೆಂಡರ್ ಕೊಡ್ತಾರೆ. ಸರ್ವೆ ಗಡಿ ಗುಡ್ಸಕ್ಕೆ ಬರೋದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬರ್ತಾರೆ, ಅಂದರೆ ಮೂರನೇ ತಿಂಗಳಲ್ಲಿ ಬರ್ತಾರೆ ಗಡಿ ಗುರ್ಸೋಕ್ಕೆ. ಎಲ್ಲಿದೆ ನ್ಯಾಯ ಇದು? ಅಂದರೆ ಗಡಿ ಗುರ್ಸಿದಿರಾನೆ ಟೆಂಡರ್ ಮಾಡಿರೋದು ಇವರು ಅವೈಜ್ಞಾನಿಕವಾಗಿ ಮಾಡಿಬಿಟ್ಟು ಮತ್ತೆ ಅಲ್ಲೆಲ್ಲೂ ಉಲ್ಲೇಖ ಮಾಡಿಲ್ಲ. ಮತ್ತೆ ಇನ್ನೊಂದು ಟೆಂಡರ್ ಮಾಡ್ತಾರೆ ಎರಡು ಎಕರೆ ಇಪ್ಪತ್ತು ಗುಂಟೆಗೆ. ಅಂದರೆ ಇದು ನೋಡಿ, ಇದರಲ್ಲಿ ಎರಡು ಎಕರೆ ಇಪ್ಪತ್ತು ಗುಂಟೆಗೆ ಮತ್ತೆ ಟೆಂಡರ್ ಮಾಡ್ತಾರೆ ನೋಡಿ. ಹತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದಲ್ಲಿ ಇನ್ನೊಂದು ಟೆಂಡರ್ ಕರೀತಾರೆ. ಆಂಜನೇಯ ಮೂರ್ತಿ ಅವ್ರಿಗೆ ಕಾರ್ಯದರ್ಶಿ ಕೊಡುವಾಗ ಅಥವಾ ಟೆಂಡರ್ ಆಹ್ವಾನ ಮಾಡಿದಾಗ ಎಲ್ಲೂ ಉಲ್ಲೇಖ ಮಾಡಿಲ್ಲ, ನಮ್ಮಲ್ಲಿ ನಮ್ಮ ಬಳಿ ಇನ್ನೂ ಎರಡು ಎಕರೆ ಇಪ್ಪತ್ತು ಗುಂಟೆ ಇದೆ ಅಂತ. ಆದಮೇಲೆ ಮತ್ತೆ ಟೆಂಡರ್ ಮಾಡೋಕ್ಕೆ ಇವ್ರು ರೆಡಿ ಮಾಡ್ತಾರೆ. ಇವ್ರ ಕುಮ್ಮತ್ತಲ್ಲಿ ಈ ಎರಡು ಎಕರೆ ಇಪ್ಪತ್ತು ಗುಂಟೆನ ಎಲೆ ಶ್ರೀನಿವಾಸ್ ಅವ್ರು ತಗೊಂಡು ಅವರು ಒಂದು ಇಪ್ಪತ್ತು ವರ್ಷದಿಂದ ನಡ್ಕೊಂಬಂದಿರೋದು ರೀತಿಯೇ ನಡೆಸ್ಬೇಕು ಅನ್ನೋದು ಅವ್ರ ಉದ್ದೇಶ. ಇದಾಗಿತ್ತು ಇವ್ರದ್ದು ತೊಂದರೆಗಳು. ಮತ್ತು ಸುಖ ಸುಮ್ಮನೆ ನಮಗೆ ತೊಂದರೆ ಮಾಡ್ತಾ ಇದ್ದಾರೆ. ನಾನು ಅವ್ರ ಬಳಿ, ಆಂಜನಮೂರ್ತಿ ಅವ್ರ ಬಳಿ ಕೆಲಸ ಮಾಡ್ತಾಯಿದ್ದೀನಿ. ಕೆಲಸ ಮಾಡ್ತಾಯಿದ್ರು ನೀನು ಕೆಲಸ ಮಾಡೋಂಗಿಲ್ಲ, ಅವ್ರಿವ್ರ ಕೈಯಲ್ಲಿ ನನ್ನ ಮೇಲೆ ಸಾಕಷ್ಟು ಬಾರಿ ಎಫ್ ಐ ಆರ್ ಮಾಡಿಸಿದ್ದಾರೆ ಸುಮ್ಮ ಸುಖ ಸುಮ್ಮನೆ. ಅದ್ರ ಜೊತೆಗೆ ಈ ಸಲ ಕೆಲಸ ಮಾಡ್ತಾಯಿದ್ದೀನಿ ಅಂತೇಳಿನೇ ಬೇಕು ಅಂತೇಳಿ ಮತ್ತೆ ಈ ನಾ ಎರಡು ದಿವಸದಿಂದ ಒಂದು ಎಫ್ ಐ ಆರ್ ಮಾಡಿಸಿದ್ದಾರೆ ನನ್ನ ಮೇಲೆ. ಸುಮ್ಮನೆ ಮಾಧ್ಯಮದಲ್ಲಿ ಹಾಕ್ಸೋದು. ನಮ್ಮ ಮನೇಲಿ ನಮ್ಮ ತಾಯಿಯವರು ಮತ್ತು ನಮ್ಮ ತಮ್ಮ ನಮ್ಮ ಮನೇಲೆಲ್ಲ ಅಸ್ವಸ್ಥರಾಗಿದ್ದಾರೆ ಈ ಆ ವಿಷಯ ಘಟನೆ ತಿಳ್ಕೊಂಡಾಗಿಂದಾನು. ಇದಕ್ಕೆ ಅವರೇ ಮೂಲ ಕಾರಣ. ನನಗೇನಾದರೂ ತೊಂದರೆ ಆದರೆ ಮುಂದಿನ ದಿನಗಳಲ್ಲಿ ಕೆಲಸ ಮಾಡ್ತಾ ಇರೋದ್ರಿಂದ ಈ ಎಲೆಕ್ಷನ್ ಸುಖ ಸುಮ್ಮನೆ ನನ್ನ ಮೇಲೆ ಇಲ್ಸಲ್ಲದ ಆರೋಪಗಳು ಆಡಿಸಿ ನನ್ನ ಮೇಲೆ ಎರಡು ಮೂರು ಎಫ್ ಐ ಆರ್ ದಾಖಲು ಮಾಡಿಸಿದ್ದಾರೆ. ಅವರಿಂದ ನಂಗೆ ಜೀವ ಬೆದರಿಕೆ ಇದೆ. ಅದೇ ರೀತಿ ನಮ್ಮ ತಾಯಿ ತಂದೆಯವ್ರ ಮನೆಯಲ್ಲಿ ಅಸ್ವಸ್ಥರಾಗ್ತಾ ಇದ್ದಾರೆ. ಇವರು ನಮ್ಮ ಮೇಲೆ ಸುಖ ಸುಮ್ಮನೆ ಎಫ್ ಐ ಆರ್ ಮಾಡ್ತಾ ಇರೋ ಕಾರಣದಿಂದ, ವಿನಾಕಾರಣದಿಂದ ಮಾಡ್ತಾನೆ ಇದ್ದಾರೆ. ನಾನು ಇವ್ರ ಹತ್ರ ಕೆಲಸ ಮಾಡ್ದಿರ ನಾನು ಹೆಂಗೆ ಜೀವನ ಮಾಡಲಿ? ಇವ್ರು ಇವ್ರು ನನ್ನ ಮನೆ ಸಾಕ್ತಾರ ಇವ್ರು ಏನಾದರೂ? ಮತ್ತು ಅವ್ರ ಇವ್ರ ಕೈಲಿ ಫೋನ್ ಮಾಡಿಸೋದು, ನೀನು ಅಲ್ಲಿ ಮಾಡಬೇಡ ಇಲ್ಲಿ ಮಾಡಬೇಡ, ಮಾಡಿದ್ರೆ ನಿನ್ನ ಮೇಲೆ ಎಫ್ ಐ ಆರ್ ದಾಖಲು ಮಾಡಿಸ್ತೀನಿ ಅಂತೇಳಿ ನಮ್ಮ ಮನೆಯವ್ರುಗಳಿಗೆಲ್ಲ ಫೋನ್ ಮಾಡಿ ಧಮಕಿಯಾಗಿ ಹಾಕ್ಸ್ತಾ ಇದ್ದಾರೆ.
ಸರ್ ನಮಸ್ಕಾರ, ನನ್ನ ಹೆಸರು ಅಂಜನಮೂರ್ತಿ ಅಂತ. ಕೆ ಆರ್ ಪುರಂ ಸಂತೆ ಮಾರ್ಕೆಟ್ನ ಗುತ್ತಿಗೆದಾರ ಗುತ್ತಿಗೆದಾರನಾಗಿದ್ದೀನಿ. ಬಿ ಬಿ ಎಂ ಪಿ ವತಿಯಿಂದ ಪಡ್ಕೊಂಡಿದ್ದೀನಿ. ಈಗ ಒಂದು ವರ್ಷದಿಂದ ಬಿ ಬಿ ಎಂ ಪಿ ವತಿಯಿಂದ ಪಡ್ಕೊಂಡು ತಿಂಗಳಿಗೆ ಹತ್ತು ಲಕ್ಷ ಲಾಭದಾಯಕ ಮಾಡ್ತಾಯಿದ್ದೀವಿ. ಒಂದು ವರ್ಷಕ್ಕೆ ಒಂದು ಕೋಟಿ ಇಪ್ಪತ್ತು ಲಕ್ಷ ಲಾಭದಾಯಕವನ್ನು ಜಿ ಬಿ ಐಗೆ ಮಾಡ್ತಾಯಿದ್ದೀವಿ. ಈಗ ಕರ್ನಾಟಕ ರಾಜ್ಯದಲ್ಲೇ ಅತಿ ಹೆಚ್ಚು ಮಾರ್ಕೆಟ್ಗೆ ಬಿ ಬಿ ಜಿ ಬಿ ಐಗೆ ಬರೋ ಅಧಿಕ ಇದೇ ಅತಿ ಹೆಚ್ಚಾಗಿದೆ ಕರ್ನಾಟಕದಲ್ಲೇ. ಆಮೇಲೆ ನೀಟಾಗಿ ಮಾಡ್ಕೊಂಬಂದಿದ್ದೀವಿ. ರೈತರಿಗೆ ವ್ಯಾಪಾರಸ್ಥರಿಗೆ ಯಾವುದೇ ಗೊಂದಲ ಇಲ್ಲ, ಏನೂ ಇಲ್ಲ. ನೀಟಾಗಿ ಅವರಿಗೆ ರೈತರಿಗೆ ವ್ಯಾಪಾರಸ್ಥರಿಗೆ ಏನು ಸೌಕರ್ಯ ಬೇಕು ಮಾಡಿಕೊಂಡು ನೀಟಾಗಿ ನಾವು ಅವ್ರ ಹತ್ರ ಚೆನ್ನಾಗಿದ್ದೀವಿ. ವ್ಯಾಪ ಒಂದು ವರ್ಷದಿಂದ ನೀಟಾಗಿ ಮುಗ್ದಿದೆ. ಈಗ ಹೈಕೋರ್ಟ್ ಆರ್ಡ್ರು ಆಗಿದೆ ನಮಗೆ. ಇವರು ಟೆಂಡರ್ ಮಾಡಲಿಲ್ಲ ಅಂತೇಳಿ ನಾವು ಜಿ ಬಿ ಐ ಇದು ಬಿ ಹೈಕೋರ್ಟಿಂದ ಉಚ್ಚ ನ್ಯಾಯಾಲಯದಿಂದ ನಾವು ಆದೇಶ ಪಡ್ಕೊಂಬಂದು ಅದೇನಿದೆಯೋ ಇಷ್ಟು ದಿನ ಏನು ಯಾವ ಥರ ಮಾಡ್ಕೊಂಡೋದ್ರು ಅದೇ ಥರ ಮಾಡ್ಕೊಂಡು ಹೋಗಿ ಅಂತ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಈ ಹಿಂದೆ ಟೆಂಡರ್ ಪಡೆದಿರುವಂಥ ಫಾರೂಕ್ ಆಗಲಿ, ಎಲೆ ಶ್ರೀನಿವಾಸ್ ಆಗಲಿ, ಇವರಿಗೆ ಹೊಟ್ಟೆ ಉರಿ ಬಂದು ಒಂದು ವರ್ಷ ಕಂಪ್ಲೀಟಾಗಿ ಒಂದು ವರ್ಷ ಕಂಪ್ಲೀಟ್ ಆದ್ರೂ ಇವ್ರು ಮಾಡ್ತಾನೆ ಇದ್ದಾರೆ ಅಂತ ಹೇಳ್ಬಿಟ್ಟು ಹೈಕೋರ್ಟಿಂದ ಆರ್ಡ್ರ್ ತೊಗೊಂಬಂದು ಮಾಡಿರೋದ್ರಿಂದ ಸುಮ್ಮನೆ ಈಗ ಇಲ್ಲ ಸಲ್ಲದ ಆರೋಪ, ಹಫ್ತಾ ವಸೂಲಿ ಅಂತ ಏನೇನೋ ಗೊಂದಲ ಜನಗಳಿಗೆ ಸೃಷ್ಟಿ ಮಾಡ್ತಾಯಿದ್ದಾರೆ, ವ್ಯಾಪಾರಸ್ಥರಿಗೆ ಹಾಗೂ ರೈತರಿಗೆ. ನಾವು ಯಾವುದು ಹಫ್ತಾ ಆಗಲಿ ಇನ್ನೊಂದಾಗಲಿ ಯಾವುದು ವಸೂಲಿ ಮಾಡ್ತಾಯಿಲ್ಲ. ಹಫ್ತಾ ವಸೂಲಿ ಮಾಡಿದ್ದೆ ಇವರು. ಆರು ವರ್ಷ ಟೆಂಡರ್ ಇಲ್ದಿರೋ ಟೈಮಲ್ಲಿ ಕೂಡ ಕಲೆಕ್ಷನ್ ಮಾಡಿ ಹಫ್ತಾ ವಸೂಲಿ ಮಾಡಿರೋದು ನನ್ನ ಹತ್ರ ವಿಡಿಯೋ ಇದೆ. ಹೈಕೋರ್ಟಿಂದ ಆರ್ಡ್ರ್ ತೊಗೊಂಬಂದು ನಾನು ನ್ಯಾಯಬದ್ಧವಾಗಿ ಕಲೆಕ್ಷನ್ ಮಾಡ್ತಾಯಿದ್ದೀನಿ. ಇವರು ಸುಮ್ಮನೆ ಹಫ್ತಾ ಗೂಂಡಾಗಿರಿ ಎಲ್ಲ ಇವರೇ ಮಾಡ್ಕೊಬಂದಿರೋದು ಇಪ್ಪತ್ತು ವರ್ಷದಿಂದ ಎಲ್ಲರಿಗೂ ಗೊತ್ತಿದೆ. ಇಲ್ಲಿಂದ ಅರ್ಧ ಕಿಲೋಮೀಟ್ರ್ ಇದೆ, ಈ ಕಡೆ ಅರ್ಧ ಕಿಲೋಮೀಟ್ರ್ ಇದೆ ಅಂತ ಇವರೇ ಹೇಳ್ಕೊಂಡು ಬಂದು ಇಲ್ಲಿ ಗೂಂಡಾಗಿರಿ ಮಾಡಿಕೊಂಡು ಗಾಂಜಾ ಅವ್ರನ್ನೆಲ್ಲ ಬೆಳೆಸ್ಕೊಂಡು ರೌಡಿಸಮ್ ಮಾಡಿಕೊಂಡು ಇವರೇ ಮಾಡ್ಕೊಂಡು ಬಂದಿದ್ದಾರೆ. ಅದು ಎಲ್ಲರಿಗೂ ಗೊತ್ತಿದೆ, ಕ್ಷೇತ್ರ ಎಲ್ಲ ಗೊತ್ತಿದೆ, ಮಾರ್ಕೆಟಲ್ಲೂ ಗೊತ್ತಿದೆ. ರೌಡಿ ಅಂತ ಎಲ್ಲರಿಗೂ ಗೊತ್ತಿದೆ. ಇಲ್ಲಿ ರೌಡಿ ಜೈಲ್ಗೆ ಹೋಗಿ ಬಂದಿದ್ದಾರೆ. ರೈತರನ್ನ ಚುಚ್ಚಿ ಹೊಟ್ಟೆ ಕೊಯ್ದು ಜೈಲ್ಗೆ ಹೋಗಿ ಬಂದಿರೋ ವ್ಯಕ್ತಿ ಈ ಎಲೆ ಶ್ರೀನಿವಾಸು. ಇದು ಎಲ್ಲರಿಗೂ ಗೊತ್ತಿದೆ. ಜೈಲಲ್ಲೂ ಹೋಗಿ ಬಂದು ಜೈಲು ವಾಸ ಮಾಡಿ ಬಂದಿದ್ದಾನೆ. ಆಗಲೇ ಆಲ್ರೆಡಿ ರೌಡಿ ಶೀಟ್ರು ಮಾಡಬೇಕಂತ ಲಾಸ್ಟ್ ಟೈಮೇ ನಮ್ಮ ಡಿ ಸಿ ಸಾಹೇಬರು, ಎ ಸಿ ಸಾಹೇಬರು, ಬಾಬು ಸರ್ ಮಾಡಿದರು. ಏನೋ ಇವರ ರಾಜಕೀಯ ಕುಮ್ಮಕ್ಕಿನಿಂದನೋ ಇಲ್ಲಾಂದ್ರೆ ಪ್ರಬಲದಿಂದನೋ ಇಲ್ಲ ದುಡ್ಡಿನ ಶಕ್ತಿಯಿಂದನೋ ಇವರು ಅದನ್ನು ಕ್ಯಾನ್ಸಲ್ ಮಾಡಿ ಈಗ ಇದ್ದಾರೆ. ಈಗ ಒಂದು ಕೇಸ್ ಹಾಕಿದ್ರೆ ರೌಡಿ ಶೀಟ್ರಾಗಿ ಒಳಗಡೆ ಹೋಗೋದು ಈ ವ್ಯಕ್ತಿ, ಅದು ಗೊತ್ತಿದೆ ಎಲ್ಲರಿಗೂ. ಇದು ಸುಮ್ಮನೆ ನಮ್ಮ ಮೇಲೆ ಸ ಇಲ್ಲ ಸಲವ ನಾವು I D card ಮಾಡಿಸಿ ನೀಟಾಗಿ ಇವ್ರು ನೂರು ರೂಪಾಯಿ ತೊಗೊಳ್ಳೋ ಜಾಗದಲ್ಲಿ ನಾವು ಐವತ್ತು ರೂಪಾಯಿನೇ ತೊಗೊಂಡು ಕಲೆಕ್ಷನ್ ಮಾಡ್ತಾಯಿದ್ದೀವಿ. ಇಲ್ಲ ಸಲ್ಲದ ಆರೋಪ ಮಾಡಿಕೊಂಡು ತೇಜಾವಾದ ಮಾಡಿಕೊಂಡು ನಮ್ಮ ಮೇಲೆ ಲಾಸ್ಟಲ್ಲಿ ಯಾವ ಅಸ್ತ್ರನೂ ಬ ಆಗೋದಿಲ್ಲ ಅಂದಿದ್ದವಾಗ ಇದು ಯಾವ ಈಗ ಯಾವ ಅಸ್ತ್ರ ಅಂದರೆ ಅಪಪ್ರಚಾರ ಮಾಡ್ಕೊಂಡು ಬರ್ತಾಯಿದ್ದಾರೆ. ಇದಕ್ಕೆಲ್ಲ ಈ ಈಗ ಕಾನೂನು ಬಿ ಬಿ ಎಂ ಪಿ ಅವರಾಗಲಿ ಇವ್ರ ಮೇಲೆ, ಆಮೇಲೆ ಇಲ್ಲೇ ಸ್ಟೇಷನ್ ಇದೆ, ನಮ್ಮ ಸ್ಥಳೀಯ ಸ್ಟೇಷನ್ ಲ್ಯಾಂಡ್ ಆರ್ಡರ್ ಆಗಲಿ ಟ್ರಾಫಿಕ್ ಅವರಾಗಲಿ ಸುಮ್ಮ ಸುಮ್ಮನೆ ಸುಳ್ಳು ಅಪವಾದಗಳು ಮಾಡ್ಕೊಂಡು ಸ್ಟೇಷನ್ ಮೇಲೆ ಬಿ ಬಿ ಜಿ ಬಿ ಅವ್ರ ಮೇಲೆ ಎಲ್ಲರ ಮೇಲೆ ತಪ್ಪು ಆಪಾದನೆಗಳನ್ನು ಬಳಸ್ಕೊಂಡು ಅವ್ರಿಗೆ ದುಡ್ಡು ಕೊಡ್ತಾ ಇವ್ರಿಗೆ ದುಡ್ಡು ಕೊಡ್ತಾಯಿದ್ದಾರೆ, ಇದು ಮಾಡ್ತಾಯಿದ್ದಾರೆ ಅದು ಮಾಡ್ತಾಯಿದ್ದಾರೆ ಅಂತ ಹೇಳ್ಕೊಂಡು ಬರ್ತಾಯಿದ್ದಾರೆ. ಇವ್ರ ಮೇಲೆ ಕಾನೂನು ಕ್ರಮ ಜರುಗಿಸ್ಬೇಕಂತ ಈ ಮೂಲಕ ಇವ್ರನ್ನ ಸೂಕ್ತ ಕ್ರಮ ಜರುಗಿಸ್ಬೇಕು. ಇವ್ರನ್ನ ಇವರು ಯಾವ ಎಲ್ಲ ಇವ್ರದ್ದು ಏನಿದೆಯೋ ತನಿಖೆ ಮಾಡಿ, ಇವ್ರದ್ದು ರೌಡಿ ಶೀಟ್ರಾಗಲಿ ಇನ್ನೊಂದು ಕೇಸ್ಗಳೇನಿದೆಯೋ ಇದ್ರ ನೋಡಿ ಇವ್ರನ್ನ ಪರಿಶೀಲನೆ ಮಾಡಿ ಇವ್ರನ್ನ ಕಾನೂನು ಕ್ರಮ ಜರುಗಿಸ್ಬೇಕಂತ ನಾನು ಈ ಮೂಲಕ ಹೇಳ್ತಾ ಇದ್ದೀನಿ.
ಅವನೇ ಅವರೇ ಅವ್ರ
ಈಗ ಇವನೇ ಹೇಳ್ಕೊಂಡಿದ್ದಾನೆ, I T I ಗೇಟಲ್ಲಿ ಕಲೆಕ್ಷನ್ ಮಾಡಿದ್ದಾನೆ, ಅದೆಲ್ಲ ವೀಡಿಯೋ ಸಮೇತ ನನ್ನ ಹತ್ರ ರೆಕಾರ್ಡ್ ಇದೆ, ಕೊಡ್ತೀನಿ. ನಾನು ರೌಡಿ, ನಾನು ಜೈಲ್ಗೆ ಹೋಗಿ ಬಂದಿದ್ದೀನಿ ಅಂತ ಹೇಳ್ಕೊಂಡಿರೋದು ಎಲ್ಲ ದಾಖಲೆಗಳು ನನ್ನ ಹತ್ರ ಇದೆ. ರೈ ಎರಡು ಸಾವಿರದ ಎಂಟು ಒಂಬತ್ತರಲ್ಲಿ ರೈತರಿಗೆ ಚುಚ್ಚಿ ಒಳಗಡೆ ಇದೇ ಮಾರ್ಕೆಟಲ್ಲಿ ರೈತರಿಗೆ ಎಲ್ಲರಿಗೂ ಹೊಡೆದು ಕಳಿಸಿ ಅವ್ರನ್ನ ಹೊಟ್ಟೆ ಕೊಯ್ದು ಜೈಲ್ಗೆ ಹೋಗಿ ಬಂದಿರೋದು ನಡೆದಿದೆ. ಅದು ಪ್ರಕರಣಗಳು ಇಲ್ಲಿ ದಾಖಲಿದೆ ಎಲ್ಲರ ಹತ್ರನೂ, ಆಯಿತಾ.
ಅವರೇ ಹೇಳ್ಕೊಂಡಿದ್ದಾರೆ.
ಈಗ ರೌಡಿ ಶೀಟ್ರು ಆಗೋದಕ್ಕೆ ಈಗ ಈಗ ಮೊನ್ನೆನೇ ಮಾಡಿದರು, ಯಾವುದೋ ಪ್ರಬಲದಿಂದ ಅದು ಮುಂದೆ ಇದಾಗಿದೆ. ಅದ್ರ ಮೇಲೆ ಕಾನೂನು ಸೂಕ್ತ ಕ್ರಮ ಜರುಗಿಸಿ ಅವ್ರ ಮೇಲೆ ಏನಿದೆಯೋ ಕಾನೂನು ಕ್ರಮ ಜರುಗಿಸ್ಬೇಕಂತ ತನಿಖೆ ತನಿಖೆ ಮಾಡಿಕೊಂಡು ಕಾನೂನು ಕ್ರಮ ಜರುಗಿಸ್ಬೇಕಂತ ಈ ಮೂಲಕ ನಾನು ವಿನಂತಿ ಮಾಡ್ಕೊತೀನಿ.
ಕ್ರಮ ಸರ್ ಇರಿ.
ಒಂದು ವರ್ಷದ
ಓಕೆನಾ? ಓಕೆ, ಅದು ಹೇಳಿ ಅಣ್ಣ.
ಸರ್, ಈಗ ಇಷ್ಟು ದಿನ ಒಂದು ವರ್ಷದಿಂದ ನೀಟಾಗಿ ಮಾಡ್ಕೊಂಬಂದಿದ್ದೀವಿ, ಯಾವುದೇ ಸಮಸ್ಯೆ ಇಲ್ಲ. ಫಸ್ಟ್ ಆರು ತಿಂಗಳು ಇದೇ ಥರ ಮಾಡಿದ್ರು. ಆಮೇಲೆ ಒನ್ not seven ಆಯಿತು ನಮ್ಮ ಡಿ ಸಿ ಪಿ ಸರ್ ಹತ್ರ ಇಲ್ಲಿ ವೈಟ್ ಫೀಲ್ಡಲ್ಲಿ. ಈಗ ಸೈಲೆಂಟಾಗಿದ್ದರು. ಮತ್ತೆ ಈಗ ಒಂದು ವರ್ಷ ಕಂಪ್ಲೀಟ್ ಆಯ್ತಲ್ಲ ಅಂತೇಳಿ ಈಗ ಈಗ ಶುರು ಮಾಡಿಕೊಂಡು ಮತ್ತೆ ಸುಮ್ಮನೆ ಜನಗಳಿಗೆ ಗೊಂದಲ ಸೃಷ್ಟಿ ಮಾಡೋದು, ರೈತರು ಸೃಷ್ಟಿ ಮಾಡ್ತಾಯಿದ್ದಾರೆ. ಕೋರ್ಟ್ ಆರ್ಡ್ರ್ ಏನಿದೆಯೋ ಅದ್ರ ಪ್ರಕಾರ ನಾನು ಇಷ್ಟು ದಿನ ಏನು ಮಾಡ್ಕೊಂಡು ಹೋದ್ನೋ ಅದನ್ನೇ ಮಾಡ್ಕೊಂಡು ಹೋಗ್ತೀನಿ. ವರ್ಕ್ ಈಗ ನೆಕ್ಸ್ಟು ಟೆಂಡ್ರ್ ಆಗೋವರೆಗೂ ನಮ್ಗೆ ಏನು ಯಾವತ್ತು ಮೂವತ್ತು ಲಕ್ಷ ನನಗೆ ಆಲ್ರೆಡಿ ಬಿ ಬಿ ಎಂ ಪಿಯಲ್ಲಿ ಇದೆ ನಂದು ಮುಂಗಡ ಹಣ. ಅದು ನನ್ನ ನನ್ನ ಕೋರ್ಟ್ ಆರ್ಡರ್ ಏನಿದೆಯೋ ಅವಾಗವರೆಗೂ ನೆಕ್ಸ್ಟ್ ಟೆಂಡ್ರ್ ಆಗೋವರೆಗೂ ನಾವು ಅದೇ ರೀತಿ ಕಲೆಕ್ಷನ್ ಮಾಡ್ಕೊಂಡು ಹೋಗ್ತೀವಿ. ಟೆಂಡ್ ಟೆಂಡ್ರ್ ನೋಟಿಫಿಕೇಷನ್ ಆಗಿ ವರ್ಕ್ ಆರ್ಡ್ರ್ ಬೇರೆಯವ್ರಿಗೆ ಕೊಡೋವರೆಗೂ ನಮ್ಗೆ ಏನಿದೆಯೋ ನಮಗೆ ಸ್ಟಾಪ್ ಅಂತೇಳಿ ಬಿ ಬಿ ಎಂ ಪಿ ಕೊಡೋವರೆಗೂ ನಾವು ಮಾಡ್ಕೊಂಡು ಹೋಗ್ತೀವಿ. ಅದು ಆಮೇಲೆ ಸುಮ್ಮ ಸುಮ್ಮನೆ ನಮ್ಮ ಹುಡುಗರು ಬ್ಯಾರ್ಜ್ ಹಾಕೊಂಡು ನೀಟಾಗಿ ಕಲೆಕ್ಷನ್ ಮಾಡ್ತಾಯಿದ್ದಾರೆ. ಇಲ್ಲಿ ಯಾವುದೋ ಪ್ರಬಲ ವ್ಯಕ್ತಿಯಿಂದನೋ ಇವನೇ ಎಲೆಕ್ಷನ್ ವರ್ಷ ಕರ್ಕೊಂಡೋಗಿ ಯಾರೋ ದಾರಿಯಲ್ಲಿ ಹೋಗೋನ್ ಕೈಯಲ್ಲಿ ಸುಮ್ಮನೆ ಎಫ್ ಐ ಆರ್ ಮಾಡಿಸಿದ್ದಾನೆ. ನಮ್ಮ ಹುಡುಗರು ಪಾಪ ಸಿಬ್ಬಂದಿ ಮೇಲೆ ಇಬ್ಬರು ನೀಟಾಗಿ ಅವ್ರು ಕಲೆಕ್ಷನ್ ಮಾಡ್ಕೊಂಡು ಬರ್ತಾಯಿದ್ರು. ಇಷ್ಟು ದಿನ ಏನೂ ಇಲ್ಲ, ಈ ಒಂದು ವರ್ಷದಿಂದ ಮಾಡ್ಕೊಂಡು ಬಂದಿದ್ದೀವಿ, ಏನೂ ಇಲ್ಲ. ಈಗ ಹೊಸ್ದಾಗಿ ಏನೋ ಪ್ರಕರಣ ದಾಖಲು ಮಾಡಿಕೊಂಡು ಇವರು ಒತ್ತಡದಿಂದ ಎಫ್ ಐ ಆರ್ ಮಾಡಿದ್ದಾರೆ. ಇದ್ರ ಬಗ್ಗೆ ನಾನು ಎ ಕಮಿಷ್ನರ್ ಹತ್ರ, ಡಿ ಸಿ ಪಿ ಹತ್ರ, ಎಸ್ ಸಿ ಪಿ ಅವ್ರ ಹತ್ರ ಕೊಟ್ಟಿದ್ದೀನಿ. ಇದ್ರ ಗಮನದಲ್ಲಿ ಅವರು ಯಾವ ಥರ ಮಾಡಿದಾರೋ ಮುಂದೆ ದಿನ ಯಾವ ಕ್ರಮ ತೊಗೊತಾರೋ ಕಮಿಷ್ನರ್ ಸಾಹೇಬರು ಅದ್ರ ಬಗ್ಗೆ ನೋಡೋಣ, ಕಾದು ನೋಡ್ತೀವಿ ಸರ್.
ಕಾದು ನೋಡ್ಬೇಕು.